HSR ಅಲ್ಲಿ ಒಂದು ರೇಪ್ ಕೇಸ್ ಆಗಿದೆ ಅಂತ ರಿಪೋರ್ಟ್ ಆಗಿದೆ. ಏನು ಎಕ್ಸಾಕ್ಟ್ಲಿ ಏನಾಯ್ತು ಸರ್?
ನಿನ್ನೆ ರಾತ್ರಿ ಸುಮಾರು 1 ಇಂದ 1.30 ಗಂಟೆ ಮಧ್ಯದಲ್ಲಿ ಒಂದು ಘಟನೆ ನಡೆದಿರ್ತದೆ. ಆ ಘಟನೆ ಪ್ರಕಾರ ಒಬ್ಬರು ಮಹಿಳೆಯರಿಗೆ ಅವರು ಒಂದು ಲಿಫ್ಟ್ ತಗೊಂಡಾಗ ಟೂ ವೀಲರಿಂದ ಯಾರು ಒಬ್ಬ ಮನುಷ್ಯ ಅವರಿಗೆ ಕ್ರಿಮಿನಲ್ ಅಸಾಲ್ಟ್ ಮಾಡಿ ರೇಪ್ ಮಾಡುವಂಥ ಇದು ಮಾಡಿದ್ದಾರೆ. ಸೊ ಅದಕ್ಕೆ we have registered a rape case and ಮುಂದಿನ ತನಿಖೆಯನ್ನು ಕೈಗೊಂಡಿದ್ದೀವಿ.
ಸರ್, ಎಲ್ಲ ಒಂದ್ ಕಡೆ ನೆಗ್ಲಿಜೆನ್ಸಿ ಕೇಳಿ ಬರ್ತಾ ಇದೆ. ಆ ಗಲಾಟೆ ಆದಾಗ ಹೊಯ್ಸಳ ಕಂಟ್ರೋಲ್ ರೂಮ್ಗೆಲ್ಲ ಫೋನ್ ಬರುತ್ತೆ. ಆ Koramangala ಜಂಕ್ಷನ್ ಅಲ್ಲಿ ಇವಾಗ ಅವರು ಲೇಡಿ ಮತ್ತೆ ಫ್ರೆಂಡ್ಸ್ ಎಲ್ಲ ಕಾರ್ ಟಚ್ ಆಗಿ ಗಲಾಟೆ ಮಾಡ್ತಾ ಇರ್ತಾರೆ. ಕೋರಮಂಗಲದವರೆಲ್ಲೋ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾರು ಹೊಯ್ಸಳಕ್ಕೆ ಫೋನ್ ಮಾಡಿದ್ರು ಯಾರು ಬರ್ಲಿಲ್ಲ. ಆ ಟೈಮಲ್ಲಿ ಗಲಾಟೆ ಆಗುತ್ತೆ, ನಂತರ ಆ ಹುಡುಗಿ ಹೋಗ್ತಾಳೆ.
ನೋ, ಆ ಥರ ಅಲ್ಲ. ಅದು ಆ್ಯಕ್ಚುಲಿ ಅವರು ಅಲ್ಲಿ ಇರಲ್ಲ ಆ ಸ್ಪಾಟಲ್ಲಿ, ಅವರು ಬೇರೆ ಸ್ಪಾಟ್ಗೆ ಹೋಗಿರ್ತಾರೆ.
ಹಾಂ.
ಅಲ್ಲಿ ತನಕ ಅವರ ಬೇರೆ ಬೇರೆ ಮೊಬೈಲ್ ಮಿಸ್ ಆಗಿರ್ತದೆ, ಅದನ್ನೇ ಹುಡುಕ್ಲಿಕ್ಕೆ ಬೇರೆ ಕಡೆ ಹೋಗಿರ್ತಾರೆ, ಆಮೇಲೆ ಬರ್ತಾರೆ ಅವರು.
ಹಾಂ. ಹಾಂ.
ಅದಕ್ಕೆ ಅವರು ಪೊಲೀಸ್ಗೆ ಗೊತ್ತಿರಲ್ಲ.
ಹಾಂ.
ಮತ್ತು ಅವರು ಲಿಫ್ಟ್ ತಗೊಳ್ತಾರೆ, ಯಾರು ಅನ್ಸಸ್ಪೆಕ್ಟೆಡ್, ಯಾರು ಗೊತ್ತಿಲ್ಲದೆ ಇರುವ ಮನುಷ್ಯ ಕಡೆಗೆ ಟೂ ವೀಲರ್ಗೆ ಲಿಫ್ಟ್ ತಗೊಂಡು ಹೋಗ್ತಾರೆ. ಅವರು ಅದನ್ನೇ ಇದೇ ಒಂದು ನಮಗೆ ಅವಕಾಶ ಅಂತ ತಿಳ್ಕೊಂಡು ಅವರು ಇವರ ಮೇಲೆ ಅಸಾಲ್ಟ್ ಮಾಡ್ತಾರೆ ಮತ್ತು ರೇಪ್ ಮಾಡ್ತಾರೆ. ಅದಕ್ಕೆ ನಾವು ಕೇಸನ್ನು ದಾಖಲು ಮಾಡಿ ಅದಕ್ಕೆ ಮುಂದಿನ ತನಿಖೆಯನ್ನು ನಾವು ಕೈಗೊಂಡಿದ್ದೀವಿ.
ಸರ್, ಈಕೆ ಎಲ್ಲಿಂದ ಬರ್ತಾ ಇದ್ರು? ಏನ್ ಎಲ್ಲಿಯವರು?
ಅವರು ಕೋರಮಂಗಲಾಗೆ ಯಾವುದಾದ್ರೂ ಬಹುಶಃ ಗೆಟ್ ಟುಗೆದರ್ಗೆ ಹೋಗಿದ್ದಾರೆ ಅಂತ ಪ್ರಥಮ ದೃಷ್ಟಿಯ ಕಂಡು ಬಂದಿದೆ.
ಹಾಂ.
ಆದರೆ ಇದರ ಬಗ್ಗೆ ಮುಂದಿನ ತನಿಖೆ ನಡೀತಾ ಇದೆ.
ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ದಿನದಿಂದ ವಾಸ ಇದ್ರು? ಏನ್ ಮಾಡ್ತಿದ್ರು ಸರ್ ಇವರು?
ಅವರು ಅಲ್ಲಿ ಸ್ಟೂಡೆಂಟ್ ಇದ್ದಾರೆ, ಒಂದು ಕಾಲೇಜಲ್ಲಿ ಫೈನಲ್ ಇಯರ್ ಓದ್ತಾ ಇದ್ದಾರೆ.
ಹಾಂ.
ಅಲ್ಲ, Hebbagodi ಕಡೆ ಯಾಕೆ ಹೋಗ್ತಾರೆ? ಏನ
ಅವರು ಅಲ್ಲೇ ವಾಸ ಇದ್ದಾರೆ.
ಅಲ್ಲೇ ವಾಸ.
ಸರ್, ಇದು Gang Rape ಅಥವಾ ಓರ್ವ ಮಾತ್ರ?
ಇಲ್ಲ, ಅದು ಇದರಲ್ಲಿ ಒಬ್ಬರೇ ಸಸ್ಪೆಕ್ಟ್ ಇದ್ದಾರೆ, ಕ್ರಿಮಿನಲ್. ಯಾರ ಕಡೆಯಿಂದ ಲಿಫ್ಟ್ ತಗೊಂಡಿದ್ದಾರೆ ಟೂ ವೀಲರಲ್ಲಿ ಅಂತ ಅವರೇ ನಮ್ಮ ಸಸ್ಪೆಕ್ಟ್ ಆ್ಯಂಡ್ ಅವರ ಬಗ್ಗೆ ತನಿಖೆ ನಡೀತಾ ಇದೆ. ಇದರ ಬಗ್ಗೆ ಆಗಲೇ ನಾನು ಕೂಡ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಮಾತನಾಡಿ, ಅವರ ರಿಲೇಟಿವ್ಸ್ಗೆ ಮಾತನಾಡಿ, ಮುಂದಿನ ಎಲ್ಲ ಮಾಹಿತಿ ತಗೊಂಡು 5 ಟೀಮ್ ರಚಿಸಿ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಅತಿ ಶೀಘ್ರವಾಗಿ ಆರೋಪಿಯನ್ನು ಬಂಧಿಸಲಾಗುವುದು.
ಸರ್, Koramangala ಪಾರ್ಟಿಗೆ ಎಷ್ಟು ಜನ ಬಂದಿದ್ರು ಅಂತ?
ಅದು ಈಗ ಯಾಕೆಂದರೆ ಇದು ನಿನ್ನೆ ಈಗ ಇವತ್ತೇ ಅರ್ಲಿ ಮಾರ್ನಿಂಗ್ ಈ ಘಟನೆ ನಡೆದಿದೆ. ಇದರ ಬಗ್ಗೆ ಹೆಚ್ಚಿನ ಈಗ ಲಭ್ಯ ಇರುವಂಥ ಮಾಹಿತಿ ನಾನು ತಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಮತ್ತು ಮುಂದಿನ ತನಿಖೆ ಎಲ್ಲ ನಡೀತಾ ಇದೆ, ಎಲ್ಲ ಟೀಮ್ಸ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ತನಿಖೆ, ಮುಂದಿನ ಮಾಹಿತಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬಂದ ಕೂಡಲೇ ನಾನು ತಮ್ಮ ಎಲ್ಲ ಜೊತೆಗೆ ಶೇರ್ ಮತ್ತೆ ಮಾಡ್ತೀನಿ.
ಅಲ್ಲ ಸರ್, ಆಟೋನ ರ್ಯಾಪಿಡ್ ಬುಕ್ ಮಾಡೋದಾ ಏನು
ಸರ್,
ಸರ್, ಇದು ರ್ಯಾಂಡಮ್ ಬೈಕ್ ಅಥವಾ?
ಸರ್ ಅದು? ರ್ಯಾಂಡಮ್.
ಅದು ರ್ಯಾಂಡಮ್ ಬೈಕ್ ಇದೆ ಅಥವಾ ರ್ಯಾಪಿಡೋ ಮೂಲಕ ಇದೆ, ಅದು ಕೂಡ ತನಿಖೆ ನಡೀತಾ ಇದೆ. ಅದು ಎಕ್ಸಾಕ್ಟ್ಲಿ ಅವರ್ ಟೀಮ್ಸ್ ಆಫೀಸರ್ಸ್ ಎಲ್ಲರೂ ತನಿಖೆದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ತಮಗೂ ಹೆಚ್ಚಿನ ಮಾಹಿತಿ ಬಂದ ಕೂಡಲೇ ನಾನು ಶೇರ್ ಮಾಡ್ತೀನಿ. ಬಟ್ ಇದು ಅವರು ಇದು ತಗೊಂಡಿದ್ದು ನಿಜ, ಯಾವ ಟೂ ವೀಲರ್ ಇಂದ ಅವರು ಇದು ತಗೊಂಡಿದ್ದಾರೆ, ಅದರ ಬಗ್ಗೆ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ.
ಟೂ ವೀಲರ್ ಬಗ್ಗೆ ಏನೋ ಮಾಹಿತಿ ಸಿಕ್ಕಿದೆ ಸರ್? ಬುಕ್ಕಿಂಗ್ ಮಾಡಿರೋದಾ ಅಥವಾ ಹೇಗೆ?
ಇಲ್ಲಿ ತನಕ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಸರ್, Koramangala ದಲ್ಲಿ ಫ್ರೆಂಡ್ಸ್ ಜೊತೆ ಗಲಾಟೆ ಆಗಿ ಬೈಕ್ ಹತ್ತಿರೋದು ಅವರು ಈ ಕಾರಲ್ಲಿ ಬಂದು.
ನಾವು ಅದೇ ಹೇಳಿದ್ದೀನಿ, ಈಗ ಏನು ಘಟನೆ ನಡೆದಿದೆ, ಸೀರೀಸ್ ಆಫ್ ಇವೆಂಟ್ಸ್ ಹೆಂಗೆ ಆಗಿತ್ತು, ಅದರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.
ಅಲ್ಲೇನೋ ಆಕ್ಸಿಡೆಂಟ್ ಆಗಿತ್ತು ಅಂತೇಳಿ.
ಈಗ ಲಭ್ಯ ಇರುವಂಥ ಮಾಹಿತಿ ತಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಮತ್ತು ಮುಂದಿನ ಮಾಹಿತಿ, ಮುಂದಿನ ತನಿಖೆ ಪ್ರೋಗ್ರೆಸ್ ಆದ ಕೂಡಲೇ, ಮುಂದಿನ ಮಾಹಿತಿ ಬಂದ ಕೂಡಲೇ ನಾನು ತಮ್ಮ ಜೊತೆಗೆ ಮತ್ತೆ ಹಂಚಿಕೆ ಮಾಡ್ತೀನಿ.
ಸರ್, ಲಾಸ್ಟ್ ಸರ್, ಯುವತಿ ಇಲ್ಲಿನವರೇನಾ ಅಥವಾ ಹೊರ ರಾಜ್ಯದವರ?
ಈಕೆ ಒಬ್ಬಳೇ ಯಾಕೆ ಸರ್ ಮನೆಗೆ ಹೋದ್ಲು ಜೊತೆಲಿ ಫ್ರೆಂಡ್ಸ್ ಬಿಟ್ಟು?
ಅವರು ಕರ್ನಾಟಕ ರಾಜ್ಯದವರು ಅಲ್ಲ.
ಸರ್, ಈ ಫ್ರೆಂಡ್ಸ್ ಜೊತೆ ಬಂದಿದ್ದವಳು ಒಬ್ಬಳೇ ಯಾಕೆ ಮನೆಗೆ ಹೋದ್ಲು? ಒಬ್ಬಳೇ ಯಾಕೆ?
ಈಗ ಅದೇ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಆದ ಕೂಡಲೇ ತಮಗೂ ಬಹುಶಃ ನಾನು ಹೇಳಲಿಕ್ಕೆ ಸಾಧ್ಯ. Thank you.